ಹೆಣ್ಣು ಹೊನ್ನು ಮಣ್ಣು, ಈ ಜಗತ್ತಿನಲ್ಲಿ ಏನೇ ಕ್ರೈಮ್ ಆಗಲಿ ಅದರ ಹಿಂದಿರೋದು ಈ ಮೂರೇ ಕಾರಣ. ಅಪರಾಧ ಮಾಡುವಾಗ ಪಾಪಿಗಳ ಮನಸ್ಸಲ್ಲಿ ದುರಾಸೆ, ಮೋಹ, ಆಕ್ರೋಶ, ಕಾಮ ಹೀಗೆ ಏನಿರುತ್ತೋ ಏನೋ. ಆಗಬಾರದು ಆಗಿ ಸಿಕ್ಕಿಬಿದ್ದ ಮೇಲೆ ಪ್ರತಿಯೊಬ್ಬ ಅಪರಾಧಿಗೂ ಅನ್ನಿಸೋದು ಮನಸ್ಸಿನಲ್ಲಿ ಕಾಡೋ ಮೊದಲ ಮತ್ತು ಕೊನೆಯ ಪ್ರಶ್ನೆ ಒಂದೇ, ಇದೆಲ್ಲ ಬೇಕಿತ್ತ? ಇದೇ ಹೊತ್ತಿನ ವಿಶೇಷ ಹೆಂಡ್ತೀರಂದ್ರೆ ಡೇಂಜರ್ ಅಪ್ಪೋ. ನಾನು ಕೀರ್ತಿಶ್ರೀ. ಗಂಡ ಹೆಂಡ್ತಿರ ಜಗಳ ಉಂಡು ಮಳಗೋವರೆಗೂ ಅಂತಾರೆ. ಆದರೆ ಬೆಳಗಾವಿ ಮತ್ತು ಬೀದರ್ನಲ್ಲಿ ನಡೆದಿರೋ ಎರಡು ಘಟನೆಗಳು ಈ ಗಾದೆಗೆ ವಿರುದ್ಧ ಆಗಿದೆ. ಬೆಳಗಾವಿಯಲ್ಲಿ ತನ್ನ ಗಂಡ ಬೇರೆ ಮಹಿಳೆ ಜೊತೆ ಅಕ್ರಮ ಸಂಬಂಧ ಇಟ್ಕೊಂಡಿದ್ದಾನೆ ಅಂತ ಅನುಮಾನಪಟ್ಟ ಹೆಂಡತಿ ಆತನ ಮೇಲೆ ಕುದಿಯೋ ಎಣ್ಣೆ ಸುರಿದಿದ್ದಾಳೆ. ಇನ್ನೊಂದೆಡೆ ಬೀದರ್ನಲ್ಲಿ ಗಂಡ ಮದ್ಯ ಸೇವನೆ ಮಾಡ್ತಾನೆ ಅಂತ ಆತನ ಕಣ್ಣನ್ನೇ ಕೀಳಲಾಗಿದೆ. ಎರಡು ಘಟನೆಗಳ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಆಸ್ಪತ್ರೆಯ ಬೆಡ್ ಮೇಲೆ ಮಲಗಿ ನರಳಾಡ್ತಿರೋ ವ್ಯಕ್ತಿ, ಕುದಿಯುವ ಎಣ್ಣೆ ಸುರಿದ ಕಾರಣಕ್ಕೆ ಸುಟ್ಟು ಹೋಗಿರೋ ದೇಹ. ಈ ದೃಶ್ಯಗಳು ಕಂಡು ಬಂದಿದ್ದು ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಯಲ್ಲಿ. ಪತಿ ಮೇಲೆ ಅನುಮಾನ, ಕುದಿಯುವ ಎಣ್ಣೆ ಸುರಿದ ಪತ್ನಿ. ಬಿಮ್ಸ್ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ನಡುವೆ ಹೋರಾಟ. ಈ ಫೋಟೋದಲ್ಲಿರೋ ದಂಪತಿಯ ಹೆಸರು ಸುಭಾಷ್ ಪಾಟೀಲ್ ಮತ್ತು ವೈಶಾಲಿ ಪಾಟೀಲ್ ಅಂತ. ಇವರು ಬೆಳಗಾವಿ ಜಿಲ್ಲೆ ಮಚ್ಚ ಗ್ರಾಮದ ನಿವಾಸಿಗಳು. ಸುಭಾಷ್ ಪಾಟೀಲ್ಗೆ 55 ವರ್ಷ ವಯಸ್ಸು, ವೈಶಾಲಿ ಪಾಟೀಲ್ಗೆ 48 ವರ್ಷ. ಸುಮಾರು 30 ವರ್ಷಗಳ ಹಿಂದೆ ಇಬ್ಬರಿಗೂ ಮದುವೆ ಮಾಡಲಾಗಿತ್ತು. ಸುಭಾಷ್ ಪಾಟೀಲ್ ಸಿಲಿಂಡರ್ ಸಪ್ಲೈ ಮಾಡೋ ಕೆಲಸ ಮಾಡ್ತಿದ್ರು. ಹೀಗಾಗಿ ಅವರು ಮನೆಯಲ್ಲಿ ಇರೋದಕ್ಕಿಂತ ಹೆಚ್ಚಾಗಿ ಹೊರಗೆ ಇರ್ತಿದ್ರು. ಹೀಗಾಗಿ ಹೆಚ್ಚು ಜನರ ಸಂಪರ್ಕದಲ್ಲಿದ್ರು. ಇದು ವೈಶಾಲಿ ಪಾಟೀಲ್ ತಲೆಯಲ್ಲಿ ಅನುಮಾನದ ಗುಂಗಿ ಹುಳವನ್ನ ಬಿಟ್ಟಿತ್ತು.
ಸುಭಾಷ್ ಪಾಟೀಲ್ ಕಾರ್ಯನಿಮಿತ್ತ ಅನೇಕರ ಸಂಪರ್ಕ ಹೊಂದಿದ್ರು. ಇದರಿಂದ ಹೆಂಡತಿಗೆ ಅನುಮಾನಂ ಪೆದ್ದ ರೋಗಂ ಶುರುವಾಗಿತ್ತು. ನನ್ನ ಗಂಡನಿಗೆ ಹಲವಾರು ಮಹಿಳೆಯರ ಸಂಪರ್ಕ ಹೊಂದಿದ್ದಾನೆ, ಇವರಲ್ಲಿ ಯಾರೋ ಒಬ್ಬರ ಜೊತೆ ಅಕ್ರಮ ಸಂಬಂಧ ಇಟ್ಕೊಂಡಿದ್ದಾನೆ ಅನ್ನೋ ಅನುಮಾನ ಶುರುವಾಗಿತ್ತು. ಈ ಅನುಮಾನ ಅನ್ನೋದೇ ಹಾಗೆ, ಒಮ್ಮೆ ಶುರುವಾದ್ರೆ ಸಾಯೋವರೆಗೆ ತಲೆಯಿಂದ ಹೋಗೋದೇ ಇಲ್ಲ. ಇದೇ ರೀತಿ ಕಳೆದ ಕೆಲ ವರ್ಷಗಳಿಂದ ವೈಶಾಲಿ ಪಾಟೀಲ್ಗೆ ಗಂಡನ ಮೇಲೆ ಅನುಮಾನ ಶುರುವಾಗಿತ್ತು. ಅನುಮಾನ ಶುರುವಾದಾಗಿನಿಂದ ಇಬ್ಬರ ನಡುವೆ ಜಗಳ ಉಂಟಾಗ್ತಿತ್ತು. ಇದೇ ರೀತಿ ಮಂಗಳವಾರ ಕೂಡ ಇಬ್ಬರ ನಡುವೆ ಜಗಳ ಆಗಿತ್ತು. ಕೆಲಸ ಮುಗಿಸಿಕೊಂಡು ಮನೆಗೆ ಮರಳಿದ್ದ ಸುಭಾಷ್ ಪಾಟೀಲ್ ಕುರ್ಚಿ ಮೇಲೆ ಕೂತಿದ್ರು. ಈ ವೇಳೆ ಸಂಡಿಗೆ ಕರಿಯಲು ಬಾಣಲೆಯಲ್ಲಿ ಎಣ್ಣೆ ಕುದೀತಾ ಇತ್ತಂತೆ. ಗಂಡನ ಜೊತೆ ಜಗಳ ಆಡುವಾಗ ವೈಶಾಲಿ ಪಾಟೀಲ್ ಆತನ ಮೇಲೆ ಕುದಿಯೋ ಎಣ್ಣೆ ಸುರಿದಿದ್ದಾಳೆ. ಮೈ ಮೇಲೆ ಎಣ್ಣೆ ಬೀಳ್ತಿದ್ದಂತೆ ನೀರಿಗೆ ಹಾರಿದ ಪತಿ. ಬಿಮ್ಸ್ನ ತೀವ್ರ ನಿಗಾ ಘಟಕದಲ್ಲಿ ಗಾಯಾಳುಗಿನದಿಂದ ಸರ್ವನಾಶವಾಗಿ ಹೋಗಿದೆ.
ಇದು ಬೆಳಗಾವಿ ದಂಪತಿಯ ಅನುಮಾನದ ಕಥೆಯಾದರೆ ಬೀದರ್ನಲ್ಲಿ ಇನ್ನೊಂದು ಪ್ರಕರಣ ನಡೆದಿದೆ. ಗಂಡ ಕುಡಿತದ ಚಟಕ್ಕೆ ಒಳಗಾಗಿದ್ದಾನೆ ಅಂತ ಪತ್ನಿ ಮತ್ತು ಆಕೆಯ ಮನೆಯವರು ವ್ಯಕ್ತಿಯನ್ನ ಕಿಡ್ನಾಪ್ ಮಾಡಿ ಕಿರುಕುಳ ಕೆಟ್ಟಿದ್ದಾರೆ. ಆತನ ಕಣ್ಣು ಕಿತ್ತು ದೌರ್ಜನ್ಯ ಎಸಗಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿದೆ. ಕುಡಿತದ ಚಟಕ್ಕೆ ಒಳಗಾದ ಕಾರಣಕ್ಕೆ ಹೀಗೆ ಕಣ್ಣನ್ನೇ ಕಿತ್ತುಕೊಳ್ಬೇಕಿತ್ತ ಅಂತ ಜನ ಪ್ರಶ್ನಿಸಿದ್ದಾರೆ. ಅದರ
ಹೀಗೆ ಬೆಡ್ ಮೇಲೆ ಮಲಗಿರೋ ವ್ಯಕ್ತಿಯ ಹೆಸರು ಸೋಪಾನ್ ಅಂತ. ಈತ ಬೀದರ್ ಜಿಲ್ಲೆ ಬಾಲ್ಕಿ ತಾಲೂಕಿನ ನಿಟ್ಟೂರು ಗ್ರಾಮದವನು. ಈತ 18 ವರ್ಷಗಳ ಹಿಂದೆ ಮುಸ್ತಾಪುರ ಗ್ರಾಮದ ನಾಗಮ್ಮ ಅನ್ನೋರನ್ನ ಮದುವೆಯಾಗಿದ್ದ. ಆರಂಭದಲ್ಲಿ ಎಲ್ಲವೂ ಚೆನ್ನಾಗಿತ್ತು. ಆದರೆ ಕಳೆದ ಕೆಲ ವರ್ಷಗಳಿಂದ ಸೋಪಾನ್ ಕುಡಿತಕ್ಕೆ ದಾಸನಾಗಿದ್ದ. ಆತನ ಮದ್ಯ ವ್ಯಸನ ಬಿಡಿಸಲು ಹೆಂಡತಿ ನಾಗಮ್ಮ, ಆಕೆಯ ಮನೆಯವರು ಹಲವಾರು ಪ್ರಯತ್ನ ಮಾಡಿದ್ರು. ಆದ್ರೆ ಸೋಪಾನ್ ಮಾತ್ರ ಆಗಾಗ ಕುಡಿದು ಬಂದು ಹೆಂಡತಿ ಜೊತೆ ಜಗಳ ಮಾಡ್ತಿದ್ದಂತೆ. ಹೇಗಾದ್ರೂ ಮಾಡಿ ಸೋಪಾನ್ನನ್ನ ಕುಡಿತದ ಚಟದಿಂದ ಬಿಡಿಸಬೇಕು ಅಂತ ನಾಗಮ್ಮ ಮತ್ತು ಆಕೆಯ ಮನೆಯವರು ನಿರ್ಧರಿಸಿದ್ರು. ಹೀಗೆ ನಿರ್ಧಾರ ಮಾಡಿದ ಬಳಿಕ ಭರ್ಜರಿ ಪ್ಲಾನ್ ಕೂಡ ಮಾಡಿದ್ರು. ಅದರಂತೆ ಫೆಬ್ರವರಿ 12, 2025ರಂದು ಎಂದಿನಂತೆ ಕೆಲಸ ಮುಗಿಸಿ ಸೋಪಾನ್ ಮನೆಗೆ ಬಂದಿದ್ದ. ಮನೆಗೆ ಬರುವಾಗಲೇ ಮದ್ಯ ಸೇವಿಸಿ ಬಂದಿದ್ದ. ಹೀಗೆ ಸೋಪಾನ್ ಮನೆಗೆ ಬರೋದಕ್ಕೆ ಕಾದು ಕುಳಿತಿದ್ದ ನಾಲ್ವರು ಸೋಪಾನ್ ಕಿಡ್ನಾಪ್ ಮಾಡಿದ್ರಂತೆ. ಬಳಿಕ ಆತನನ್ನ ಹೈದರಾಬಾದ್ಗೆ ಕರೆದುಕೊಂಡು ಹೋಗಿ ಚಿತ್ರಹಿಂಸೆ ನೀಡಿದ್ರು ಅಂತ ಸೋಪಾನ್ ಆರೋಪಿಸಿದ್ದಾನೆ.
ಕೆಲಸ ಅಡಿ ಕೆಲಸ ಮಾಡ್ತೇನೆ, ಬರ್ತಾ ಬರ್ತಾನೆ ಕೆಲಸ ಮಾಡಿ ಬರ್ತಾ ಬರ್ತಾನೆ ಒಂದು ಕ್ವಾರ್ಟರ್ ಹೊಡೆದೇ ಬಂದಿದ್ದ. ಊಟ ಮಾಡಿದ, ಮಕ್ಕೊಂಡಿದ್ದೆ. ಅವ್ರು ಬರ್ತಾರಂದೇಳಿ ನನಗೆ ಕನ್ಫರ್ಮ್ ಇಲ್ಲ. ಮಕ್ಕೊಂಡಿದ್ದೆ ಹಿಂಗೆ ಮನ್ಯಾಗ ಪಡ್ಸಲ್ಯಾಗ ಆಯ್ತು. ಅವ್ರು ಹೇಳಿ ಬಂದಾರ ಸರ್, ಯಾರ ವಾರಕ್ಕೆ ಬಂದಾರ ಅದ್ರ ಕಣ್ಣಾಗ ಖಾರ ಹಾಕ್ಯಾರ, ಹಿಡಿದ್ರ ಭೀ ಏಟ್ ಹಿಡಿದ್ರ ಭೀ ಬಾಯಿಗಪ್ಪ ಅಂತ ನಾಲ್ಕು ಮಂದಿ ಆಗ್ಯಾರ ಸರ್. ಬಾಯಿ ಒಬ್ಬರು ಕಡಿದ್ರು, ಒಬ್ಬರು ಕಾಲು ಕಡಿದ್ರು, ಕಟ್ಕೊಂಡು ಕಸಿನ ಒಯ್ದರು. ಅವರ್ ಅವರ್ ಒಟ್ಟ ಅವರ್ ಅವರ್ ಒಟ್ಟ ಒಯ್ದರು ಸರ್. ಗಾಡಿ ಕಾರಿನಾಗ ಒಯ್ದರು. ಕಾರಿನಾಗ ಒಯ್ದು ಮುಸ್ತಾಪುರಕ್ಕೆ ಒಯ್ದರು. ಅಲ್ಲಿ ಹೊಡಿ ಬಡಿ ಮಾಡಿದ್ರು. ಇವು ಹಲ್ಲು ಅರ್ಧ ಅರ್ಧ ಹೋಗ್ಯಾವ ಸರ್, ಅವು ಮುರಿದೋದು. ಮತ್ತು ಅದ್ರ ಬಾದ ಅಲ್ಲಿಂದ ಹೈದ್ರಾಬಾದ್ ಹೋದ್ರು. ಹೈದ್ರಾಬಾದ್ಗೆ ಒಯ್ದರು. ಮುಂಜಾನೆ ಜಲ್ದಿನೇ ಹೋಗ್ಯಾರ. ಅಲ್ಲಿಂದ ಒಯ್ದರು. ಮುಂಜಾನೆ ಒಯ್ದು ಬೆಳಗ್ಗೆ ಬೇಗಾನ ಕಾಲು ಕೈ ಕಡಿದ್ರು. ನಾವು ಹೊಡೆಯ್ತಾನಂತ ಕಟ್ಟಿ ಬಿಟ್ಕೊಟ್ರು. ಬಿಟ್ಕೊಟ್ಟು ಬೇಗನ ಅವ್ರು ಯಾನ್ ದಂಧೆ ಮಾಡಿದ್ರು ಮಾಡಿದ್ರು ಸರ್. ಬೆಳಗಾನ ಮತ್ತು ಸಂಜಿಗೆ ಬಂದು ಔಷಧಿ ಹಾಕಿದ್ರು. ಪೂರಾ ಬೆಂಕಿ ಬಿದ್ದೋಯ್ತಿತ್ತು.
ತಿಂಗಳು ಕಳೆದಿದೆ. ಸೋಪಾನ್ ಕಿಡ್ನಾಪ್ ಕುರಿತು ಹೆಂಡತಿ ನಾಗಮ್ಮನಿಗೆ ಮೊದಲೇ ಮಾಹಿತಿ ಇತ್ತು. ಸೋಪಾನ್ಗೆ ಏನ್ ಮಾಡ್ತಿದ್ದಾರೆ ಅನ್ನೋದು ಆಕೆಗೆ ಗೊತ್ತಿತ್ತು. ಆದ್ರೂ ಆಕೆ ಮಳ್ಳಿಯಂತೆ ಮನೆಯಲ್ಲೇ ಇದ್ಲಂತೆ. ಯಾರಾದ್ರೂ ನಿನ್ನ ಗಂಡ ಎಲ್ಲಿ ಅಂತ ಕೇಳಿದ್ರೆ ಎಲ್ಲೋ ಹೋಗಿದ್ದಾರೆ, ಬರ್ತಾರೆ ಅಂತ ಹೇಳ್ತಿದ್ಲಂತೆ. ಯಾರಿಗೂ ಡೌಟ್ ಬರಬಾರ್ದು ಅಂತ ಗಂಡನ ಮನೆಯಲ್ಲಿಯೇ ಉಳಿದುಕೊಂಡಿದ್ಲು. ಗಂಡ ನಾಪತ್ತೆಯಾಗಿ 8 ತಿಂಗಳು ಕಳೆದ್ರೂ ಒಮ್ಮೆಯೂ ಗಂಡನಿಗಾಗಿ ಹುಡುಕಾಟ ನಡೆಸಿರ್ಲಿಲ್ಲ. ಗಂಡ ನರಕಯಾತನೆ ಅನುಭವಿಸ್ತಿದ್ರೆ ಈಕೆ ಇಲ್ಲಿ ಮಾತ್ರ ಆರಾಮಾಗಿದ್ಲು.
ಮೈಸೂರಿನಲ್ಲಿ ಮತ್ತೊಮ್ಮೆ ಗ್ಯಾಂಗ್ ವಾರ್ ನಡೆಯೋ ಲಕ್ಷಣಗಳು ಕಂಡು ಬರ್ತಿದೆ. ಅದು ಯಾಕೆ ಅಂತ ಹೇಳ್ತೀವಿ. ಅದಕ್ಕೂ ಮುನ್ನ ಟೇಕ್ ಅ ಸ್ಮಾಲ್ ಬ್ರೇಕ್.